ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಒಂದು ಫಂಕ್ಷನ್ಗೆ ಹೋಗಿದ್ದೆ, ಅದರಿಂದ ತುಂಬ ಲೇಟಾಗೇ ರೆಕಾರ್ಡ್ ಮಾಡ್ತಾ ಇದ್ದೀನಿ. ನಾಲ್ಕು ಗಂಟೆಗೇ ರೆಕಾರ್ಡ್ ಮಾಡೋಕ್ಕೆ ಶುರು ಮಾಡಿದ್ದೀನಿ, ಅದರಿಂದ ನಿಮಗೆ ಎಲ್ಲ ಡೀಟೇಲ್ಸು ಸಿಕ್ಕಿವೆ. ಇವತ್ತು ನೂರ ಮೂವತ್ತು ಪಾಯಿಂಟ್ ಅಪ್ಪು ನಿಫ್ಟಿ ಕ್ಲೋಸ್ ಆಗಿದೆ. ಬ್ಯಾಂಕ್ ನಿಫ್ಟಿ ಅದಕ್ಕಿಂತ ಕಡಿಮೆ ಇದೆ. ರೂಪಾಯಿ ಪ್ರೆಷರಲ್ಲಿತ್ತು, ಏಯ್ಟಿ ಫೈವ್ ನೈಂಟೀನಲ್ಲಿತ್ತು ನಾನು ನೋಡೋವಾಗ. ನಾಳೆ ರೇಟ್ ಕಟ್ ಬರುತ್ತೆ, ಆರ್ ಬಿ ಐ ಮೀಟಿಂಗ್ ಅಂತ ಹೇಳ್ತಾ ಇದ್ದಾರೆ. ಅದರಿಂದ ರುಪಿ ಮೇಲೆ ಇನ್ನೂ ಪ್ರೆಷರ್ ಏರುತ್ತೆ. ಡೆಟ್ ಫಂಡ್ಸಿಂದ ದುಡ್ಡು ಹೊರಗಡೆ ಹೋಗುತ್ತೆ. ಯಾಕೆ ಹೊರಗಡೆ ಹೋಗುತ್ತೆ ಅಂತಂದರೆ, ಅಮೇರಿಕಾಗೂ ಇಂಡಿಯಾಗೂ ಇರುವಂಥ ಗ್ಯಾಪು ಇನ್ನೂ ಕಡಿಮೆ ಆಗಿ ಪಾಯಿಂಟ್ ಸೆವೆನ್ವರೆಗೂ ಬಂದ್ಬಿಡುತ್ತೆ ರೇಟ್ ಕಟ್ ಆಯ್ತಂದರೆ. ಅದರಿಂದ ಡಿಪ್ರಿಸಿಯೇಷನ್ಗೆ ಅಡ್ಜಸ್ಟ್ ಆಗದೇ ಇರೋದ್ರಿಂದ ಎಫ್ ಐ ಐನ ಮಾರ್ತಾರೆ, ಡೆಟ್ನ ಡೆಫಿನೆಟ್ ಆಗಿ ಮಾರ್ತಾರೆ. ಈಕ್ವಿಟಿನಲ್ಲಿ ಎಷ್ಟು ಮಾರ್ತಾರೆ ಅನ್ನೋದು ಗೊತ್ತಿಲ್ಲ. ಅದರಿಂದ ಈ ನ್ಯಾರೋ ಸ್ಪೇಸ್ ಬಂದು ಈ ನ್ಯಾರೋ ರೆಸ್ಟ್ರಿಕ್ಟೆಡ್ ರೇಂಜಲ್ಲೇ ಇರುತ್ತೆ. ಟ್ರಂಪ್ ಭಾಗವತರು ಏನಾದರೂ ಹೆಚ್ಚು ಕಡಿಮೆ ಮಾಡಿದ್ರು ಅಂದರೆ ಡಮಾರ್ ಅಂತ ಈಕ್ವಿಟಿ ಸಹ ಬೀಳುತ್ತೆ. Already steel and aluminium tariff fifty percent ಏರಿಸಿದ್ದಾರೆ, ಅದರಿಂದ ಪ್ರೆಷರ್ ತುಂಬ ಜಾಸ್ತಿನೇ ಇದೆ. ಚೈನಾ ಮೇಲೆ ಮಿಸೈಲ್ ಮಿಸೈಲ್ ಆಗಿ ವರ್ಬಲ್ ಮಿಸೈಲ್ನ ಬಿಡ್ತಾನೇ ಇದ್ದಾರೆ. ಚೈನಾದವನು ನಾನೇನು ಕಡಿಮೆ ಇಲ್ಲ ಅಂತ ರಿಟರ್ನ್ ಆಫ್ ಸರ್ವ್ ಅವನು ಹಾಕ್ತಾನೇ ಇದ್ದಾನೆ. ಅದರಿಂದ ಇದೆರಡು ತುಂಬಾ ಮೋಸವಾಗಿದೆ. ಇಂಡಿಯಾದು ಡೀಲ್ ತುಂಬ ಕ್ಲೋಸ್ ಆಗಿದೆ. ಇಂಡಿಯಾ ನಾವು ಹೇಳ್ದಂಥ ಮಾತುಗಳನ್ನೆಲ್ಲ ಕೇಳಿಬಿಟ್ರು, ಎಲ್ಲಿ ಸೈನ್ ಹಾಕಬೇಕು ಅಂತ ಕೇಳೋ ಲೆವೆಲಲ್ಲಿ ಈಗ ಇಂಡಿಯಾ ಇದೆ ಅಂತ ಕಾಮರ್ಸ್ ಸೆಕ್ರೆಟ್ರಿ ಹೇಳಿದ್ದಾರೆ. ಆದರೆ ಇಲ್ಲಿಂದ ನಮಗೆ ಏನೂ ಕ್ಲಾರಿಟಿ ಇಲ್ಲ, ನ್ಯೂಸೂ ಇಲ್ಲ. ಆ ಡೀಲ್ ಏನಾದರೂ ಸೈನ್ ಆಯ್ತಂದರೆ ಒಂದು ವಾರ ಎರಡು ವಾರ ತುಂಬ ಪ್ರಕಾಶಮಾನವಾಗಿ ಮಾರ್ಕೆಟ್ ಏರುತ್ತೆ. ಆದರೆ ಯಾವ ಲೆವೆಲಿಂದ ಏರುತ್ತೆ ಅನ್ನೋದನ್ನು ನಾವು ಕಾದಿದ್ದೇ ನೋಡಬೇಕು. ಅದು ಆರ್ ಬಿ ಐ ಡಾಲರ್ನ ಕಕ್ಕೋ ಅಂಥ ಸಮಯ ಬಂದ್ಬಿಡ್ತು, ಎಂಬತ್ತೈದು ಬಿಲಿಯನ್ ಡಾಲರ್. ಆಗ ನೀವೆಷ್ಟೇ ತೊಗೊಂಡ್ರು ನಿಮ್ಮ ಟಾರ್ಗೆಟ್ನ ಈ ರುಪಿನ ಡಿಫೆಂಡ್ ಮಾಡೋಕ್ಕಾಗಲ್ಲ ಈ ಎರಡು ಕಾರಣಗಳಿಂದ. ಒಂದು, ನೀವು ಎಂಬತ್ನಾಲ್ಕು ಬಿಲಿಯನ್ ಡಾಲರ್ನ ಕೊಡಬೇಕು. ಇನ್ನೊಂದು, ನಿಮ್ಮ ಡಿಫ್ರೆನ್ಸ್ ಇನ್ ಇಂಟ್ರೆಸ್ಟ್ ರೇಟ್ ತುಂಬ ಕಡಿಮೆ ಆಗೋಯ್ತು. ಇದರಿಂದ ನಿಮ್ಮ ಮೇಲೆ ಕರೆನ್ಸಿ ಪ್ರೆಷರು ಬಿಲ್ಡಪ್ ಆಗುತ್ತೆ, ಇಂಪೋರ್ಟ್ ಕೂಡ ಜಾಸ್ತಿ ಆಗುತ್ತೆ. ಅದರ ಇಂಡಿಕೇಶನ್ ನಮಗೆ ಗೋಲ್ಡ್ ಪ್ರೈಸಿಂದ ಗೊತ್ತಾಗೋಯ್ತು. Nine thousand nine hundred and sixty twenty four carat one gram gold. ಅಂದರೆ ನೀವು ಜಿ ಎಸ್ ಟಿ ಮೂರು ಪರ್ಸೆಂಟ್ ಹಾಕಿದ್ರಿ ಅಂದರೆ ಹತ್ತು ಸಾವಿರ ದಾಟ್ಬಿಡುತ್ತೆ ಚಿನ್ನ, ಹತ್ತು ಸಾವಿರ. ನಾಳೆ ಏನಾದರೂ ಸಡನ್ನಾಗಿ ಒಂದು ನಲ್ವತ್ತು ರೂಪಾಯಿ ಜಾಸ್ತಿ ಆಯ್ತಂದರೆ ಜಿ ಎಸ್ ಟಿ ಇಲ್ಲದೇ ಹತ್ತು ಸಾವಿರ ಅಂತ ಇಟ್ಕೋಬೋದು. ಕೂಡಲೇ ಹಂಗೆಲ್ಲ ಇಲ್ಲ ಸರ್, ಆಭರಣದ ಚಿನ್ನ ಅಂತಂದರೆ nine thousand one thirty plus tax ಅಂದರೆ ನಾನ್ನೂರು ರೂಪಾಯಿ ಹತ್ರ ಆಲ್ಮೋಸ್ಟ್ ಹೋಗಿ nine thousand one thirty plus three hundred ಹಾಕಿದ್ರಿ ಅಂದರೆ ನೈನ್ ತೌಸಂಡ್ ಫೋರ್ ಥರ್ಟಿಯಿಂದ.
ನೈನ್ ತೌಸಂಡ್ ಫೈವ್ ಹಂಡ್ರೆಡ್ವರೆಗೂ ಸಿಗುತ್ತೆ. ಇದರಲ್ಲಿ ಮೇಕಿಂಗ್ ಚಾರ್ಜಸ್ ಸಪ್ರೇಟು. ಅದರಿಂದ ಇಲ್ಲಿಂದ ಹನ್ನೆರಡು ಪರ್ಸೆಂಟ್ ಬಿದ್ದರೂ ಕೂಡ ನಮ್ಮ ಟಾರ್ಗೆಟ್ ರೇಂಜ್ ಒಳಗಡೆನೇ ಇರುತ್ತೆ. ಅದರಿಂದ ನಾವು ಟಾರ್ಗೆಟ್ ರೀಚ್ ಆಗಿ ಅದಕ್ಕಿಂತ ಮೇಲೇ ಏರ್ತಾ ಇದೆ. ತುಂಬ ಸಂತೋಷವಾಗಿ ಇದ್ದೀವಿ. ಯಾರಾದರೂ ಇದು ಕಡಿಮೆ ಆಗುತ್ತೆ ಅಂತ ಹೇಳಿದ್ರೆ ನೀವು ಭಯ ಪಡೋದು ಬೇಡ ಅಂತ ನಾನು ಹೇಳ್ತೀನಿ. ಇಷ್ಟು ದಿನದವರೆಗೂ ಟ್ಯಾರಿಫ್ ಮಾತ್ರ ಹಾಕ್ತಾ ಇದ್ದರು ಟ್ರಂಪು. ಈಗೇನು ಹೇಳ್ತಾರೆ ಅಂದರೆ ಹನ್ನೆರಡು ದೇಶಕ್ಕೆ ಯಾರೂ ಅಲ್ಲಿಂದ ಅಮೇರಿಕಾ ಒಳಗೆ ಬರಬಾರ್ದು. ಅದರಲ್ಲಿ ಟ್ರೆಡಿಷ್ನಲ್ ಅಮೇರಿಕನ್ ರೈವಲ್ಸ್ ಎಲ್ಲರೂ ಇದ್ದಾರೆ. ಕ್ಯೂಬಾ ಬಂದು ನಾನ್ ಮುಸ್ಲಿಂ ವೇರ್ ಕಂಟ್ರಿ ಒಂದೇ ಆ ಲಿಸ್ಟಲ್ಲಿ. ಅದು ಬಿಟ್ಟರೆ ಲಿಯಾನ್, ಇರಿಯಾನ್ ಆ ಥರ ಎಲ್ಲ ಜಾಗದಿಂದನೂ ರ್ಯಾಡಿಕಲ್ ಇಸ್ಲಾಂ ಎಲ್ಲ ಇದೆ ಅಂತ ಒಂದು ಸಂದೇಹ ಇದೆಯೋ ಅಲ್ಲಿಂದ ಎಲ್ಲ ಜನ ಬರಬಾರ್ದು, not allowed ಅಂತ ಟ್ರಂಪು ಹೇಳಿದ್ದಾರೆ. ಅದರಿಂದ ಇದನ್ನು ಒಂದು ಸೆಟ್ ಬ್ಯಾಕ್ ಆಗೇ ನೋಡಬೇಕು. ಅದೇ ಸಮಯದಲ್ಲಿ ಬಿಗ್ ಬ್ಯೂಟಿಫುಲ್ ಬಿಲ್ ಪಾಸಾಯಿತು ಅಂದರೆ, ಹಿಂಗೆ ಪಾಸಾಯ್ತಂದರೆ ಈಲ್ಡು ಏರುತ್ತೆ. ನಾಲ್ಕರಿಂದ ಐದು ಸೆನೆಟರ್ ಬಿಗ್ ಬ್ಯೂಟಿಫುಲ್ ಬಿಲ್ಗೆ ಅಗೇನ್ಸ್ಟ್ ಆಗಿದ್ದಾರೆ. ಇಷ್ಟೊಂದು ಕಕದಿಮಿತ ಈ ಮಾರ್ಕೆಟಲ್ಲಿ ಇದೆ. ಅಮೇರಿಕಾದಲ್ಲಿ ಅವರಿಗೆ ಫೆಡ್ ಕಟ್ ಮಾಡಿಬಿಡ್ತೀವಿ ಒಬ್ಬರ ಒಳಗೆ ಅಂತ ಒಂದು ಇಂಡಿಕೇಶನ್ ಕೊಡ್ತಿದೆ ಜಾಬ್ ರಿಪೋರ್ಟ್ಸ್. ಪ್ರೈವೇಟ್ ಸೆಕ್ಟರಲ್ಲಿ ಬರೀ ಮೂವತ್ತೇಳು ಸಾವಿರ ಜನಕ್ಕೆ ಮಾತ್ರ ಕೆಲಸ ಸಿಕ್ಕಿದೆ. ಇದೇನೇ ಲೋಯೆಸ್ಟ್ ಇನ್ ಟೂ ಇಯರ್ಸ್. ಅದರಿಂದ ಫೆಡ್ ಪ್ರೆಷರ್ ಆಗಿ ಇಂಟ್ರೆಸ್ಟ್ ರೇಟ್ ಕಟ್ ಮಾಡಿಬಿಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ತೋಳ ಬಂತು ತೋಳ ಬಂತು ಅಂತ ನಮಗೆ ತುಂಬ ದಿನ ಹೇಳಿದ್ದಾರೆ, ಆದರೆ ತೋಳ ಬಂದಿಲ್ಲ. ಈ ಸಲ ತೋಳ ಬಂದರೆ ನಾವು ಅಳೋದಿಲ್ಲ. ಯಾಕಂದರೆ ಚಿನ್ನದ ಬೆಲೆ ಗಿರ್ ಅಂತ ಏರುತ್ತೆ. ಚಿನ್ನದ ಬೆಲೆ ಏರಿದ್ರೆ ನಮಗೆ ಒಳ್ಳೆಯದು. ಅದರಿಂದ ಅಮೇರಿಕಾ ರೇಟ್ ಕಟ್ ಮಾಡೋದು ನಮಗೆ ಒಳ್ಳೆಯದು. ಓವರಾಲ್ ಆಗಿ ನೋಡಿದ್ರಿ ಅಂದರೆ ಚಿನ್ನ ಸೇಫ್ ಝೋನಲ್ಲಿ ಇದೆ. ಡಾಕ್ಟರ್ ರೆಡ್ಡಿ ಶೇರ್ ಕೂಡ ನಾಲ್ಕು ಪರ್ಸೆಂಟ್ ಏರಿ ನಾಲ್ಕು ತಿಂಗಳು ಹೈ ಆಗಿಬಿಡ್ತು. ನನ್ನ ನಂಬಿ ಪೇಷಂಟಾಗಿದ್ದವ್ರಿಗೆಲ್ಲ ಡೀಸೆಂಟ್ ಆಗಿರೋಂಥ ಪ್ರಾಫಿಟ್ ಸಿಕ್ಕಿದೆ. ಯಾಕೆ ಇದನ್ನು ಮಾಡಿದ್ದಾರೆ ಅಂದರೆ, ಆಲ್ಬೋಟೆಕ್ ಅನ್ನೋ ಕಂಪನಿ ಜೊತೆ ಸೇರಿ ಕೇಸಂಡ್ರಾ ಅಂತ ಒಂದು ಕ್ಯಾನ್ಸರ್ ಡ್ರಗ್ನ ರೆಡಿ ಮಾಡಿದ್ದಾರೆ. ಇದು stock selling treatment for cancer. ಇದು ಕ್ಯಾನ್ಸರ್ಗೆ ತುಂಬ ಎಫೆಕ್ಟಿವ್. ಇವರು ಬಯೋಸಿಮಿಲರಲ್ಲಿ ಇದನ್ನು ಡೆವಲಪ್ ಮಾಡೋದ್ರಿಂದ ಡಾಕ್ಟರ್ ರೆಡ್ಡಿ ಬೆಲೆ ನಾಲ್ಕು ಪರ್ಸೆಂಟ್ ಎಗರಿದೆ. ಈ ಥರ ಎಗರೋದನ್ನು ನಾವು ಎಕ್ಸ್ಪೆಕ್ಟ್ ಮಾಡಿರೋದೇನೆ. ನ್ಯಾಟ್ಕೋ ಫಾರ್ಮಾ ಏರೋ ಥರ ಏರಿ ಅಲ್ಲೇ ಫ್ಲ್ಯಾಟ್ ಆಗಿದೆ ನೈನ್ ಹಂಡ್ರೆಡ್ ಆ್ಯಂಡ್ ಥರ್ಟೀನಲ್ಲಿ. ಅದರಿಂದ Natco Pharma, Doctor Reddy and Zydus Life Sciences ಈ ಮೂರೂ ನಮಗೆ ಚೆನ್ನಾಗೇ ಇದೆ. ಇದನ್ನು ಸ್ವಲ್ಪ ಸ್ವಲ್ಪನೇ ನೀವು ಕನ್ಸಿಡರ್ ಮಾಡೋದ್ರಲ್ಲಿ ಯಾವ ರಿಸ್ಕೂ ಇರಲ್ಲ. ಇದನ್ನೇ ನಾನು ಯಾವಾಗಲೂ ಹೇಳಿದೆ, ಓಲಾ ಶೋಲ ಆಗಿಬಿಡುತ್ತೆ, ಖಾಲಿ ಆಗಿಬಿಡುತ್ತೆ ಅಂತ ಹೇಳಿದ್ದೆ. ನೀವೇ ನಂಬಿಲ್ಲ, ಓಲಾ ದೇವರು ಅಂತ ಹೇಳಿದ್ರಿ.
ಅವನೇ ಮುಂದಿನ ಎಲಾನ್ ಮಸ್ಕ್ ಅಂತ ಹೇಳಿದ್ರಿ. ನೂರೈವತ್ತು ಬಿಡಿ, ಅವನ ಶೇರ್ಗೆ ವ್ಯಾಲ್ಯೂನೇ ಇಲ್ಲ ಅಂತ ನಾನು ಹೇಳಿದೆ, ಪೇಪರ್ ವ್ಯಾಲ್ಯೂ ಅಂತ ನಾನು ಹೇಳಿದೆ. ಇವತ್ತು ಹ್ಯುಂಡಾಯು ಕಿಯಾನು ಅವನ ಶೇರ್ಸ್ನ ಮಾರಿದ್ದಾರೆ. ಹ್ಯುಂಡೈ ಕಂಪ್ಲೀಟಾಗಿ ಮಾರ್ಬಿಟ್ಟ, ಕಿಯಾ ಸ್ವಲ್ಪ ಬಾಕಿ ಇಟ್ಟಿದ್ದಾನೆ. ಓವರಾಲ್ ಆಗಿ ಇದು ಒಂದು ಫೇಲಿಯರ್ ಇನ್ವೆಸ್ಟ್ಮೆಂಟ್ ಅಂತ ಹ್ಯುಂಡೈ ಮಾರ್ಬಿಟ್ಟು ಹೋಗ್ಬಿಟ್ಟ. ಇದು ಇನ್ನೂ ಆಕ್ಸೆಂಚುಯೇಟ್ ಆಗಿ ಎಲ್ಲ ಸ್ಟಾರ್ಟಪ್ ಕಂಪನಿ ಮೇಲೂ ಭಯಂಕರವಾಗಿ ಪ್ರೆಷರ್ನ ಏರ್ಸುತ್ತೆ. ಆಲ್ರೆಡಿ ಸಾಲ ಮುಂಚೆನೇ ತಗೊಂಡಿದ್ರಿಂದ ಇದಕ್ಕೂ ಮೇಲೆ ಸಾಲ ತಗೊಳ್ಳೋದು ತುಂಬಾ ಕಷ್ಟ. ಪಬ್ಲಿಕ್ಕಿಂದ ಹೋದ್ಮೇಲೆ ಐವತ್ತ್ಮೂರು ರೂಪಾಯಿ ಐವತ್ನಾಲ್ಕು ರೂಪಾಯಿ ಇದ್ದಿದ್ದು ಮೇಲೆ ಎಗ್ರಿ ನೂರ ಐವತ್ತು ರೂಪಾಯಿವರೆಗೂ ಹೋಯಿತು. ಆವಾಗ ನಂತರ ವ್ಯಕ್ತಿಗಳನ್ನ ನೋಡಿ ತುಂಬ ಜನ ಗೇಲಿ ಮಾಡ್ಕೊಂಡು ನಕ್ಕರು. ನಾನು ಆಗಲೇ ಹೇಳ್ದೆ ಇದು ಪರ್ಮನೆಂಟ್ ಏಟು ಅಂತ. ಇವತ್ತಿಗೂ ಅದು ನಲ್ವತ್ತು ರೂಪಾಯಿಗಿಂತ ಕೆಳಗಡೆನೇ ಸಿಗುತ್ತೆ, ನಲ್ವತ್ತಾರು ರೂಪಾಯಿಗೆ ಸಿಗುತ್ತೆ. ಯಾರಿಗೆ ಲಾಸ್ ಅಂತ ಇವ್ಯಾಲ್ಯುವೇಟ್ ಮಾಡಿ ನೋಡಿದ್ರಿ ಅಂದರೆ ನಿಮಗೆ ಗೊತ್ತಾಗುತ್ತೆ. ಅದರಿಂದ ಓಲಾ ಥರ ಕಂಪನಿ ಪಕ್ಕದಲ್ಲಿ ನೀವೇನಾದರೂ ಹೋದರೆ ಗೋವಿಂದ ಆಗ್ಬಿಡುತ್ತೆ. ಅದರಿಂದ ಈ ಓಲಾ ಶೋಲಾ ಈ ಥರ ಕಂಪನಿ ಮೇಲೆಲ್ಲ ನೀವು ದುಡ್ಡು ಹಾಕಿದ್ರಿ ಅಂದರೆ ದುಡ್ಡು ಕಾಣ್ದಂಗೆ ಹೋಗ್ಬಿಡುತ್ತೆ. ಅದೇ ಥರ ಹ್ಯುಂಡೈ ಇಪ್ಪತ್ತೊಂದು ಬಿಲಿಯನ್ ಡಾಲರ್ ಇನ್ವೆಸ್ಟ್ಮೆಂಟ್ ಅಮೇರಿಕಾದಿಂದ ಮಾಡ್ತೀನಿ, ಜಾರ್ಜಿಯಾ ಅನ್ನೋ ಊರಲ್ಲಿ ಒಂದು ಪ್ಲ್ಯಾಂಟ್ನ ಹಾಕ್ತೀನಿ ಅಂತ ಹೇಳಿದ್ದಾರೆ. ಅದೇ ಥರ ಎಸ್ ಬ್ಯಾಂಕಲ್ಲಿ ನಾನು ಹೇಳಿದ ಥರ ದೊಡ್ಡದಾಗಿ ರೈಸ್ಗೆಲ್ಲ ಅವಕಾಶ ಇಲ್ಲ. ನಮ್ಮ ಹತ್ರ ಬಿಸ್ನೆಸ್ಗೆ ದುಡ್ಡಿಲ್ಲ, ಹದಿನಾಲ್ಕು ಸಾವಿರ ಕೋಟಿ ರೈಸ್ ಮಾಡೋದಕ್ಕೆ ನಮಗೆ ಪರ್ಮಿಷನ್ ಕೊಡಿ, ಥ್ರೂ ಗ್ರೀನ್ ಡೆಟ್ಟು ಇಂಟರ್ನಲ್ ಅಕ್ರೂವಲ್ಸಿಂದ ನಾನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಾಂದರೆ ಯಾವುದಾದ್ರೂ ಅಸೆಟ್ನ ಮಾರಿನಾದರೂ ಮಾಡ್ತಾರೆ. ಈ ಹದಿನಾರು ಸಾವಿರ ಕೋಟಿ ಅನ್ನೋದು ಯಾಕೆ ಅಸೆಟ್ ಮಾರಿನಾದರೂ ಅವ್ರು ಮಾಡ್ತಾರೆ ಅಂತ ನಾನು ಹೇಳ್ತಾ ಇದ್ದೀನಿ ಅಂದರೆ, ಯಾಕಂದರೆ ಅವರ ಈಕ್ವಿಟಿ ಡೈಲೇಷನ್ ಹತ್ತು ಪರ್ಸೆಂಟ್ಗಿಂತ ಮೇಲೆ ಇರಬಾರ್ದು ಅಂತ ಹೇಳಿದ್ದಾರೆ. ಅದರಿಂದ ಫುಲ್ಲಾಗಿ ಈಕ್ವಿಟಿನೇ ತೊಗೊಂಡ್ರಿ ಅಂದರೆ ಈಕ್ವಿಟಿ ವ್ಯಾಲ್ಯೂಯೇಷನ್ ನಡೆಯುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತು. ಅದರಿಂದ ಎಸ್ ಬ್ಯಾಂಕು ಪ್ರಾಬ್ಲಮಲ್ಲೇ ಇದೆ, ಇನ್ನೂ ದೊಡ್ಡ ಪ್ರಾಬ್ಲಮ್ಮು ಅದಕ್ಕೆ ಬರುತ್ತೆ. ಸನ್ ಫಾರ್ಮಾ ಅಡ್ವಾನ್ಸ್ ರಿಸರ್ಚ್ ಸ್ಪಾರ್ಕ್ ಅನ್ನೋ ಕಂಪನಿ ಒಂದೇ ದಿನದಲ್ಲಿ ಹದಿನೆಂಟು ಪರ್ಸೆಂಟು ಟಸ್ ಅಂತ ಆಗೋಯ್ತು. ಯಾಕಂದರೆ ಇಷ್ಟು ದಿನ ಅವ್ರಿಗೊಂಡು ಚೆನ್ನಾಗಿ ಡ್ರಗ್ ಡಿಸ್ಕವರಿನಲ್ಲಿ ಗ್ಲೋಬಲ್ ಪೀಪಲ್ಗೆ ಹೆಲ್ಪ್ ಮಾಡ್ತಾಯಿದ್ರು, ಚೆನ್ನಾಗಿ ಮಾಡ್ತಾ ಇದ್ದಾರೆ. ತುಂಬ ದಿನ ಆದಮೇಲೆ ಈಗ ಟೆಸ್ಟ್ ಮಾಡುವಾಗ ಅವರ ಸ್ಪೆಷಾಲಿಟಿ ಡರ್ಮಟಾಲಜಿನಲ್ಲಿ ಎರಡು ಡ್ರಗ್ಸು ಎಕ್ಸ್ಪೆಕ್ಟ್ ಮಾಡಿದ ಲೆವೆಲ್ಗೆ ಪರ್ಫಾರ್ಮ್ ಮಾಡಿಲ್ಲ. ಅದರಿಂದ ಅದನ್ನು ಈಗ ನಾವು ಟೆಂಪರರಿಯಾಗಿ ಸಸ್ಪೆಂಡ್ ಮಾಡ್ತೀವಿ ಅಂತ ಸ್ಪಾರ್ಕ್ ಒಂದೇ ದಿವಸದಲ್ಲಿ ಹದಿನೆಂಟು ಪರ್ಸೆಂಟು ಬಿತ್ತು. ಇದ್ರ ಎಫೆಕ್ಟು ದೊಡ್ಡದಾಗಿ ಇವತ್ತು ಸಣ್ಣಲ್ಲಿ ಇಲ್ಲ, ನಾಳೆ ಸಣ್ಣಲ್ಲಿ ಬರುತ್ತೆ ಅಂತ ನಾನು ನಂಬ್ತೀನಿ. ಪ್ರಾಕ್ಟರ್ ಆ್ಯಂಡ್ ಗ್ಯಾಂಬಲ್ ಹೋದ ವಾರ ಮೈಕ್ರೋಸಾಫ್ಟ್ದು ಕೆಲಸ ಆಗಿತ್ತು.
ಇವತ್ತದು ಪ್ರಾಕ್ಟರ್ ಆ್ಯಂಡ್ ಗ್ಯಾಂಬಲ್ದು ಕೆಲಸ. ಪ್ರಾಕ್ಟರ್ ಆ್ಯಂಡ್ ಗ್ಯಾಂಬಲ್ ಏನು ಹೇಳ್ತಾನೆ ಅಂದರೆ, ಈಗಿರೋ ವೇಜಸ್ನ ಮ್ಯಾನೇಜ್ ಮಾಡೋದು ಕಷ್ಟ ಆಗ್ತಾ ಇದೆ, ಏಳು ಪರ್ಸೆಂಟ್ ಕಟ್ ಮಾಡಿ ಏಳು ಸಾವಿರ ಜಾಬ್ನ ಎರಡು ವರ್ಷದಲ್ಲಿ ತೆಗೆದುಬಿಡ್ತಾರೆ. ಅದರಿಂದ ಹೋದ ವಾರ ಮೈಕ್ರೋಸಾಫ್ಟು, ಈ ಸಲ ಪ್ರಾಕ್ಟರ್ ಆ್ಯಂಡ್ ಗ್ಯಾಂಬಲ್. ಯಾರೇ ಆಗಿದ್ರೂ ಜನರನ್ನ ಕೆಲಸದಿಂದ ತೆಗೀತಿದ್ದಾರೆ ಅನ್ನೋದು ಒಂದು ನಿದರ್ಶನ ಆಗೋಯ್ತು. ಅದರಿಂದ some time pressure will start to build between the haves and the have nots. Haves ಹತ್ರ ಇರೋ ದುಡ್ಡು ಜಾಸ್ತಿ ಆಗ್ತಾನೇ ಇದೆ. ಹ್ಯಾವ್ ನಾಟ್ಸಿಂದ ಎರಡು ಹೊತ್ತು ಊಟ ಕೂಡ ಮಾಡೋಕ್ಕಾಗ್ತಾ ಇಲ್ಲ. ಅದು ಅವ್ರ ಮೇಲೆ ಪ್ರೆಷರ್ನ ಬಿಲ್ಡಪ್ ಮಾಡುತ್ತೆ. ಓವರಾಲ್ ಆಗಿ ಮಾರ್ಕೆಟ್ ಎಕ್ಸ್ಟ್ರೀಮ್ಲಿ ವೀಕ್ ಆಗಿದೆ. ಸೊ ನೋಡಿ ಇನ್ವೆಸ್ಟ್ ಮಾಡಿ. ಪಟಾಕಿ ಲಿಸ್ಟ್ನ ನೋಡಿ, ಪಟಾಕಿ ಲಿಸ್ಟ್ ಇಟ್ಕೊಂಡು ಡಿಸೈಡ್ ಮಾಡಿ, ರಿಕವರಿ ಹೇಗಿದೆ ಅಂತ ನೋಡಿ ಇನ್ವೆಸ್ಟ್ ಮಾಡಿ. ಎಲ್ ಎನ್ ಟಿ ಫೈನಾನ್ಸ್ಗೆ ಒಂದು ಬಿಸ್ನೆಸ್ ಇದೆ, ಅದರಲ್ಲಿ ಮೈಕ್ರೋ ಫೈನಾನ್ಸ್ ಬಿಸ್ನೆಸ್ಸು ಇದೆ. Collection of ninety nine point six percent collection efficiency ಇದೆ. ಅಂಡರ್ ಸರ್ವ್ಡ್ ಏರಿಯಾಸ್ನ ಹುಡುಕಿ ನಾವು ಹೋಗಿ ಆ ಏರಿಯಾನ ಕಾನ್ಸಂಟ್ರೇಟ್ ಮಾಡ್ತೀವಿ ಅಂತ ಅವರು ಒಂದು ನ್ಯೂಸನ್ನು ಹೇಳಿದ್ದಾರೆ. ಇವತ್ತು ಇದೇನೇ ನ್ಯೂಸು. ಧನ್ಯವಾದಗಳು. ಇವತ್ತು ನೀವು ಪಟಾಕಿ ಲಿಸ್ಟಲ್ಲಿ ಒಂದು ಎರಡು ತಗೊಂಡಿರ್ತೀರಾ ಅಂತ ನಾನು ನಂಬ್ತೀನಿ. ಈ ವಿಡಿಯೋ ನೋಡಿ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಹಂಗೆ ಶೇರ್ ಬಟನ್ನ ಪ್ರೆಸ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ಗೆ ಇದನ್ನು ಕಳಿಸಿ. ಧನ್ಯವಾದಗಳು.